ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಮೃತಹಳ್ಳಿಗೆ ಹೋಗುತ್ತಿದ್ದ ಬಸ್ ಒಂದರಲ್ಲಿ ಮೆಲ್ಲಗೆ ಹಾಡೊಂದು ಓಡ್ತಿತ್ತು. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ. ಈ ಹಾಡು ಓಡುವಾಗ ಹತ್ರಮ್ಮ ಹತ್ತಿ, ಬುರ್ಬುರನೆ ಹತ್ತಿ, ಮುಂದೆ ಜಾಗ ಇಲ್ಲೇನ್ಲ, ಬಾಗ್ಲತ್ರನೇ ಯಾಕ್ಲಾ ನೇತಾಡೋದು, ಬನ್ನಿ ಬನ್ನಿ ಮುಂದೆ ಬನ್ನಿ, ಇನ್ನೂ ಸ್ವಲ್ಪ ಮುಂದೆ ಬನ್ನಿ. ಅದೇನು ಬಡ್ಡಿ ಮಕ್ಕಳು ನೀವೆಲ್ಲ, ಕಾಲೇಜ್ ಅಂತ ಹೇಳಿ ಮೂರೊತ್ತು ಅಪ್ಪ ಅಮ್ಮಂದಿರ ಹತ್ರ ಕಳ್ಳ ಪೊಲೀಸ್ ಆಟ ಆಡ್ತೀರಾ, ನಿಮ್ಮ ಕಟ್ಕೊಳ್ಳೋ ಹೆಂಡ್ರು ಮಕ್ಳ ಕತೆ ಹೆಂಗ್ಲಾ? ಕಂಡಕ್ಟರ್ ಅಣ್ಣ ಒಂದೇ ಸಮನೆ ವಟ ವಟ ಅಂದ್ಕೊಂಡು ಟಿಕೆಟ್ ಕೊಡ್ತಾಯಿದ್ರು. ಕಂಡಕ್ಟರ್ ಅಣ್ಣ, ಅದೆಲ್ಲ ನಿಮಗೆ ಯಾಕೆ, ನಾವು ಅಪ್ಪ ಅಮ್ಮನ ಹತ್ರ ಏನು ಆಟ ಆಡ್ತೀವಿ ಅನ್ನೋದು ನಿಮಗೆ ಇಂಪಾರ್ಟೆಂಟಾ? ಆ ಸಿಟಿ ಹುಡುಗ ಯಾರೋ ಒಬ್ಬ ಉತ್ತರಿಸಲು, ಸಿಟಿ ಕಡೆಯಿಂದಾನೋ ಕಂಡಕ್ಟರ್ ಕೇಳಲು ಹೌದು ಎಂದ. ನೀವೆಲ್ಲ ಬಿಡ್ರಪ್ಪ, ಅಪ್ಪ ಅಮ್ಮನ ಹತ್ರ ಆಟನೂ ಆಡ್ತೀರಾ, ನೀವೇ ಅಪ್ಪ ಅಮ್ಮನೂ ಆಗ್ತೀರಾ ಎಂದು ಛೇಡಿಸಿಯೇ ಹೋಗಿದ್ರು ಕಂಡಕ್ಟರ್ ಅಣ್ಣ. ಈ ಬಸ್ ಮಾರಮ್ಮನ ಗುಡಿಗೆ ಹೋಗ್ತದಾ? ಯಾರೋ ಅಜ್ಜಿ ಕೇಳಲು, ಇಲ್ಲ, ಅವ್ರ ಅಕ್ಕ ದುರ್ಗಮ್ಮನ ಗುಡಿಗೆ ಹೋಗ್ತದೆ ಎಂದು ಹಾಸ್ಯ ಮಾಡಿ, ಏ ನಡಿ ನಡಿ ಅಜ್ಜಿ ನೀನು, ಇದು ಅಮೃತಹಳ್ಳಿ ಕಡೆಗೆ ಹೋಗೋದು, ಸುಮ್ಮನೆ ಅಮೃತಹಳ್ಳಿ ಕಡೆ ಬರ್ತೀಯೋ ಎಂದು ಕೇಳಲು, ನಾ ಯಾಕೆ ಅಲ್ಲಿಗೆ ಬರೋಣ, ನನ್ನ ಮಗಳ ಮದುವೆ ಅಮೃತಹಳ್ಳಿಲಿ ನಡೆಯೋಕ್ಕಿಲ್ಲ ಎಂದು ಅಲ್ಲೇ ನಿಂತ ಅಜ್ಜಿ ಮುಂದೆ ಇಬ್ರು ಹುಡುಗರು ಬಂದು ನಿಲ್ಲಿ ನಿಲ್ಲಿ ಎಂದು ಓಡೋಡಿ ಬಸ್ ಹತ್ತಿದ್ರು. ಯಾಕ್ಲ ರಾಜಾ ಹುಲಿ ಸಿನಿಮಾ ಗೆಪ್ತಿಗೆ ಬಂತೇನ್ಲಾ, ನಿಂತಿರೋ ಬಸ್ಗೂ ಓಡೋಡ್ ಬರ್ತೀರಾ ಎಂದು ಟಿಕೆಟ್ ಕೊಟ್ಟರು ಕಂಡಕ್ಟರ್. ನಿಜ ಜೀವನ ನೋಡಿನೇ ಸಿನಿಮಾ ಮಾಡೋದು ಕಂಡಕ್ಟರ್ ಸರ್ ಎಂದು ಉತ್ತರಿಸಿದವನ ಹೆಸರು ಶಿವ. ನೀವು ಸಿನಿಮಾದಲ್ಲಿ ಬರೋರ್ನ ನೋಡಿ ನೋಡಿ ನಮ್ಮಂಥ ರಿಯಲ್ ಹೀರೋಸ್ನ ಗುರ್ತು ಹಿಡಿತಿಲ್ಲ ಎಂದವನ ಹೆಸರು ರವಿ. ನೋಡೋಕಿಬ್ರು 6 ಅಡಿ ಇದ್ರಪ್ಪ, ಒಳ್ಳೆ ಘಮ ಘಮ ಸೆಂಟ್ ಹಾಕೊಂಡು ಟೈರ್ಡ್ ಅಡ್ವರ್ಟೈಸ್ಮೆಂಟ್ ಕೊಡುವ ಹಾಗೆ ಬಿಳಿ ಶರ್ಟ್, ಬ್ಲ್ಯಾಕ್ ಫಾರ್ಮಲ್ ಪ್ಯಾಂಟ್ನಲ್ಲಿ ಸಖತ್ತಾಗಿ ಕಾಣಿಸ್ತಿದ್ರು. ಹಳ್ಳಿಯಲ್ಲಿ ಪ್ಯಾಟೆ ಹುಡುಗರನ್ನ ನೋಡೋಕೆ ಹೆಣ್ಮಕ್ಳ ಮುಖದಲ್ಲಿ ತಾವರೆ ಅರಳಿದ ಕಳೆ. ರೈಟ್ ರೈಟ್ ಎಂದ ಕಂಡಕ್ಟರ್ ಅಣ್ಣನ ಮಾತಿಗೆ, ಇರಿ ಸರ್, ನನ್ನ ಫ್ರೆಂಡ್ ಒಬ್ಬ ಬರಬೇಕಿದೆ ಎಂದರು. ಅವನೆಲ್ಲೋ ಗಂಗೆ ಬಾರೆ ತುಂಗೆ ಬಾರೆ ಅಂತ ಕುಂಡ್ಕೊಂಡು ಬರ್ತಿರ್ಲಿ, ನಾವಿಲ್ಲಿ ನೀ ಬರುವ ದಾರಿಗಾಗಿ ಅಂತ ಕಾಯ್ತಿರ್ತೀವಿ, ರೈಟ್ ರೈಟ್ ಎಂದ ಕಂಡಕ್ಟರ್. ಛೇ, ಎಲ್ಲೋ ಇವನು ಎಂದು ಫೋನ್ ಮಾಡುತ್ತಾರೆ ಶಿವ ಹಾಗೂ ರವಿ. ಬರ್ತಿದ್ದೀನಿ ಕಣ್ರೋ, ಆ ಕಡೆಯಿಂದ ಬಂದ ಉತ್ತರ. ಲೋ ಏವಿ, ನೀನು ಹೆಂಗಿದ್ರು ಚಿರತೆ ಥರ ಓಡ್ತೀಯ, ಈ ಬಸ್ನ ಚೇಸ್ ಮಾಡೋ ಮಗ ಶಿವ ಹೇಳಲು, ನೀನು ಹೇಳಿಲ್ಲ ಅಂದರೂ ಅವನ ಸ್ಪೀಡ್ಗೆ ಬಸ್ ಸ್ಪೀಡಪ್ ಕಳ್ಕೊಳ್ಳುತ್ತೆ ಬಿಡೋ ಎಂದ ರವಿ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಎಡ ಕಿಟಕಿಯಲ್ಲಿ ತಲೆ ತೂರಿಸಿದ್ರು ಬಸ್ ಒಳಗಿನಿಂದಲೇ. ಯಾಕಪ್ಪ ಎಂದು ಕಂಡಕ್ಟರ್ ನೋಡುವಾಗ ಕಂಡಿದ್ದು ಕಾಡಿನ ಚಿರತೆಯ ಓಟ ತೋರ್ತಿದ್ದ ಸಿಟಿ ಚಿರತೆ. ಅಂದರೆ ಚಿರತೆಯಷ್ಟೇ ಸಲೀಸಾಗಿ ಓಡುತ್ತಾ ಬಸ್ನ ಸೋಲ್ಸಿದ್ದ ಒಬ್ಬ 16 ವರ್ಷದ ಹುಡುಗ.
6 ಅಡಿ ಮೀರಿದ್ದ ಎತ್ತರ, ಕುಡಿ ಮೀಸೆ ಚೆಲುವ, ಬಿಳಿ ಶರ್ಟ್ ಹಾಗೂ ಬ್ಲ್ಯಾಕ್ ಫಾರ್ಮಲ್ ಪ್ಯಾಂಟ್ ಹಾಕಿ ಕೈಗೆ ವಾಚ್, ಕಿವಿಗೆ ಹೆಡ್ಸೆಟ್, ಕಾಲಿಗೆ ಬ್ಲ್ಯಾಕ್ ಶೂ ಧರಿಸಿ ಬಸ್ಗೂ ಮುಂಚೆ ಬಂದು ನಿಂತಾಗ ಅಲ್ಲಿದ್ದ ಎಲ್ಲರೂ ದೃಷ್ಟಿ ಇವನ್ ಮೇಲೆ ಬಿತ್ತು. ಯಾರಪ್ಪ ಇವನು ಅಮೃತಹಳ್ಳಿ ಚಿರತೆ ಬಾಯಿ ಮೇಲೆ ಬೆರಳಿಟ್ರು. ಬಲಗಡೆಯಿಂದ ಚಾಲೆಂಜಿಂಗ್ ಸ್ಟಾರ್ ಕಂಡ್ರೆ ಎಡಗಡೆಯಿಂದ ಕಿಚ್ಚ ಸುದೀಪ. ಒಳ್ಳೆ ಎತ್ತರ, ಒಳ್ಳೆ ಮೈಕಟ್ಟು, ನೋಡಿದ ಹದಿಹರಿಯದ ಹುಡುಗಿರಿನಿಂದ ಹಿಡಿದು ವಯಸ್ಸಾದ ಮುದುಕಿಯರವರೆಗೂ ಒಂದೊಮ್ಮೆ ಅವನ ಮೇಲೆ ದೃಷ್ಟಿ ಬಿದ್ದಿತ್ತು. ಹೇಳಿದ್ವಿ ತಾನೇ ನಮ್ಮ ಫ್ರೆಂಡ್ ಚಿರತೆ ಥರ ಓಡ್ತಾನೆ ಅಂತ ಎನ್ನುತ್ತಾ ಸ್ಟಾಪ್ ಹೇಳಿದ ಶಿವ ಹಾಗೂ ರವಿ. ಎವಿ ನೀನ್ ಸೂಪರ್ ಬಿಡೋ ಎಂದ ಶಿವ. ಅವನಿಗೆ ಮುಷ್ಟಿ ಕಟ್ಟಿ ಕೈ ಕೈ ಗುದ್ದಿ thanks ಕಣೋ ಎಂದ ದಚ್ಚು ನಗುತ್ತಾ. ಅವನ ಗುಳಿಕೆನ್ನೆ ನೋಡಿ ಅದೆಷ್ಟು ಜನ ಕಳೆದು ಹೋದ್ರು. ಏನಪ್ಪ ಅಮೃತಹಳ್ಳಿ ಚಿರತೆ, ಏನೇನ್ ಹೆಸರು ಕೇಳಿದ ಕಂಡಕ್ಟರ್ ಪ್ರಶ್ನೆಗೆ ದರ್ಶನ್ ವರ್ಮಾ ಎಂದ. ನೋಡೋಕ್ಕೂ ಹಂಗೆ ಇದೆಯಾ, ಯಾವ್ದನ ಕ್ರೀಡಾ ಸ್ಪರ್ಧೆಗೆ ಸೇರೋದಲ್ವೇ ಎಂದು ಮಾತಾಡಿಸುವಾಗ ಅವನನ್ನ ಬೊಂಬಾಯಿ ಮಿಠಾಯಿಯಂತೆ ನೋಡ್ತಾ ನಿಂತಿದ್ರು ಹುಡುಗಿರು. ನಮ್ಮ ಹುಡುಗನಿಗೆ ಅದೇನೋ ಮುಜುಗರ ನಾಚಿಕೆ ಶುರುವಾಯಿತು. ಅವನಿಗೆ ಹುಡುಗಿರ ನೋಟವನ್ನ ಕೂಡ ಹೆದರಿಸೋ ಸಾಮರ್ಥ್ಯ ಅಲ್ವಲ್ಲ. ಎ ಬಿ ಅಂದ್ರು ಏನದು ಕಂಡಕ್ಟರ್ ಕೇಳಲು ಶಿವ ಮತ್ತು ರವಿ ಇಬ್ರು ನಕ್ಕರು. ಮುಜುಗರದಿಂದ ನಡೀರೋ ಹೋಗೋಣ ಎಂದ ದಚ್ಚು. ಅವನ ಫ್ರೆಂಡ್ಸ್ ಶಿವ ಮತ್ತು ರವಿ ಅಲ್ಲಿದ್ದ ಹಳ್ಳಿ ಹುಡುಗಿರಲ್ಲಿ ಯಾರು ಚೆನ್ನಾಗಿದ್ದಾರೆ ಅಂತ ಕಾಳು ಹಾಕ್ತಿದ್ರು. ಅವರನ್ನ ನೋಡುವ ದಚ್ಚು, ಬನ್ರೋ ಹೋಗೋಣ, ಪ್ರದೀಪ್ ಸರ್ ಕಾಯ್ತಿರ್ತಾರೆ ಎಂದ. ಏ ಇರೋ ಎಬಿ, ಆ ಗ್ರೀನ್ ಸ್ಕರ್ಟ್ ಹುಡುಗಿ ನೋಡು ಸಖತ್ತಾಗಿದ್ದಾಳೆ, ಆಗ್ಲಿಂದ ಇಲ್ಲೇ ನೋಡ್ತಿದ್ದಾಳೆ, she is mine ಎಂದ ಶಿವ. ಹೇ ಬಾಯ್ಸ್, ಆ ಲೆಫ್ಟ್ ಕಾರ್ನರ್ ವೈಟ್ ಟಾಪ್ ಹುಡುಗಿ ನನ್ನವಳು, don't try okay ಎಂದ ರವಿ. ಇವರಿಬ್ಬರ ಮಾತಿಗೆ ನಿಮಗೆ ಓದಿ ಉದ್ಧಾರ ಆಗಬೇಕು ಅನ್ನೋದೇ ಇಲ್ವಾ, ಏನಾದರೂ ಮಾಡ್ಕೊಳ್ಳಿ, ನಾನು ಹೊರಟೆ ಎಂದು ಶಾರದಾ ವಿದ್ಯಾಸಂಸ್ಥೆ ಕಡೆಗೆ ಹೊರಟ. ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಕರ್ನಾಟಕದ ಹಲವಾರು ಕಡೆಯಿಂದ ಮಕ್ಕಳು ವಿಜ್ಞಾನ ಮೇಳಕ್ಕೆ ಬಂದಿದ್ರು. ಮೊದಲಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲು ಪಕ್ಕದ ಊರಿನಿಂದ ಮಹಿಳಾ ಸಮಾಜದ ಮುಖ್ಯಸ್ಥೆ ಬಂದಿದ್ರು. ಅವರು ಭಾಷಣ ಮಾಡುವಾಗ ಬರುವ ದಚ್ಚು ಹಿಂದೆ ಒಂದು ಚೇರ್ ಮೇಲೆ ಕುಳಿತ. ಅವನ ಹಿಂದೆ ಓಡಿ ಬರುವ ಅವನ ಸ್ನೇಹಿತರು ಸಹ ಅವನ ಅಕ್ಕಪಕ್ಕ ಕುಳಿತರು. ಹೆಣ್ಮಕ್ಳು ತಮ್ಮ ಓದನ್ನ ಗಿಟ್ಟಿಸ್ಕೊಳ್ಬೇಕು, ಯಾರಿಗೂ ಹೆದರಬಾರ್ದು, ಅವ್ರ ಪಾದದ ಮೇಲೆ ಅವರು ನಿಲ್ಬೇಕು ಎಂದು ಮೈಕ್ ಹಿಡಿದು ಭಾಷಣ ಶುರು ಮಾಡಿದ್ರು ಆ ಮುಖ್ಯಸ್ಥೆ. ಅವ್ರ ಮಾತಿಗೆ ಎಲ್ಲರೂ ಚಪ್ಪಾಳೆ ತಟ್ಟಿದ್ರೆ ಈ ಶಿವ ಮತ್ತು ರವಿ what nonsense ಭಾಷಣ ಇದು, let's take entertainment ಎಂದು ಅಲ್ಲಿಂದ ಹೋಗಿ ಎಲ್ಲೋ ಮರೆಯಲ್ಲಿ ನಿಂತು ತಮ್ಮ ತರಲೆ ಆಟ ಶುರು ಮಾಡ್ಕೊಂಡಿದ್ರು. ದಚ್ಚು ಬಹಳ ಅಚ್ಚುಕಟ್ಟಾಗಿ ಭಾಷಣ ಕೇಳ್ತಾ ಅಲ್ಲೇ ಕೂತಿದ್ದ.
ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳುಹಿಸಿ ದೇಶ ಉದ್ಧಾರ ಮಾಡಿ ಎಂದು ಆ ಹೆಂಗಸು ಹೇಳಿದಾಗ, ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಹುಡುಗರ ತಲೆ ಕೆಡಿಸಿ ಎಂದು ಕಿರ್ಚಿದ್ರು. ಆಕೆಗೆ ಬೇಸರವಾಯಿತು. ಹೆಣ್ಣು ಎಂದು ಯಾವತ್ತೂ ಯಾರು ಕೀಳಾಗಿ ನೋಡಬಾರ್ದು, ನಿಮ್ಮ ಹೆತ್ತ ತಾಯಿ ಹೆಣ್ಣಲ್ಲವೇ ಎಂದು ಆ ಹೆಂಗಸು ಕೇಳುವಾಗ, ತಂದೆ ಇಲ್ಲದೆ ತಾಯಿ ಹೆರುತ್ತಾಳೆಯೇ ಎಂದು ರೇಗಿಸಿದ್ರು. ಆ ಮುಖ್ಯಸ್ಥಿಗೆ ಮತ್ತೆ ಮುಜುಗರವಾಯಿತು. ಅಲ್ಲಿದ್ದ ಎಲ್ಲರೂ ಯಾರು ಯಾರೆಂದು ಎಲ್ಲೆಡೆ ನೋಡೋಕೆ ಶುರು ಮಾಡ್ತಾರೆ. ಹೆಣ್ಣಿಗೂ ಒಂದು ಮನಸ್ಸಿದೆ ಅಂತ ತಿಳಿದು ಅವಳನ್ನ ಮನೆಯಿಂದ ಹೊರಗಿರುವ ಪ್ರಪಂಚವನ್ನ ನೋಡೋಕೆ ಬಿಡಿ ಎಂದು ಆ ಹೆಂಗಸು ಹೇಳುವಾಗ, ಬಿಟ್ಟಿಲ್ಲ ಅಂದರೆ ನಮ್ಮಂಥವ್ರು ಮನೆಗೇ ನುಗ್ಬೇಕಾಗತ್ತೆ ಎಂದು ಈ ಬಾರಿ ರೇಗಿಸಿದಾಗ ದಚ್ಚುಗೆ ಯಾಕೋ ಬೇಜಾರಾಯಿತು. ಈ ನನ್ನ ಫ್ರೆಂಡ್ಸ್ ಯಾಕಿಷ್ಟು ತೊಂದರೆ ಕೊಡ್ತಿದ್ದಾರೆ ಅಂದ್ಕೊಂಡು ಅವರಿದ್ದ ಜಾಗಕ್ಕೆ ಬಂದ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂದು ಆ ಹೆಂಗಸು ಹೇಳುವಾಗ, ಹೆಣ್ಣೊಂದು ಕಲಿಯದಿದ್ರೆ ಶಾಲೆಯೊಂದೊಂದೇ ಮುಚ್ಚುತ್ತಾ ಮತ್ತೆ ಎಂದು ಇವರು ವ್ಯಂಗ್ಯ ಮಾತಾಡ್ತಿದ್ರು. ಯಾಕ್ರೋ ಪಾಪ ಅವ್ರ ಭಾಷಣಕ್ಕೆ ತೊಂದರೆ ಮಾಡ್ತೀರಾ ದಚ್ಚು ಕೇಳುತ್ತಾ ಬಂದಾಗ, ನಿಂಗೆ ಯಾಕೋ ಎಬಿ, ಇವರೆಲ್ಲ ಸ್ಪೀಚ್ ಕೊಡೋದಷ್ಟೇ, ಅವ್ರ ಮನೇಲಿ ನೋಡು ಮಗಳ ವಯಸ್ಸಿನ ಒಂದು ಹುಡುಗಿನ ಕೆಲ್ಸಕ್ಕಿಟ್ಕೊಂಡಿದ್ದಾಳೆ ಆ ಲೇಡಿ, ಇಲ್ಲಿ ಬಂದು ಗಂಟ್ಲು ಕಿತ್ಕೊಂಡು ಮಾತಾಡ್ತಾಳೆ. ಮತ್ತೆ ಅವರ ಕೆಲಸ ಮುಂದುವರ್ಸಿದ್ರು. ಹೀಗೆ ತರಲೆ ಮಾಡುವಾಗ ಪ್ರದೀಪ್ ಸರ್ ಕಣ್ಣಿಗೆ ಯಾರೋ ಮೂವರು ಮರೆಯಲಿದ್ದದ್ದು ಕಂಡು ಯಾರೋ ಪುಂಡರಿರಬೇಕು ಎಂದು ಅರಿತು, ಯಾರೋ ನೀವು ಮೂವರು ತ್ರೀ ಇಡಿಯಟ್ಸ್ ಎಂದು ಅವರತ್ತ ಬರುವಾಗ, ಏ ಶಿವ ಜೂಟ್ ಎಂದು ರವಿ ಹೇಳಿ ಓಡಲು ಶಿವ ಕೂಡ ಓಡಿದ. ಇವರಿಬ್ಬರೂ ಓಡುವುದು ನೋಡ್ತಾ ದಚ್ಚು ಅಲ್ಲೇ ನಿಂತಿರಲು ಇವನು ಮಹಿಳಾ ಮುಖ್ಯಸ್ಥಿನ ರೇಗಿಸಿದನು ಎಂದು ತಿಳಿದ ಪ್ರದೀಪ್ ಸರ್ ಅವನ ತಲೆಗೆ ಹಿಂದಿನಿಂದ ಒಂದ್ಬಿಟ್ರು. ಸರ್ ನಾನೇನೂ ಮಾಡಿಲ್ಲ ಎಂದವನ ಮುಂದೆ, ಸಿಟಿಯಿಂದ ಬಂದು ಇಲ್ಲಿ ಟೀಚರ್ಸ್ನ ರೇಗಿಸ್ತೀರಾ, ಔಟ್, ಗೆಟ್ ಔಟ್, ಪ್ರೋಗ್ರಾಮ್ ಆದಮೇಲೆ ಬಂದು ಮೀಟ್ ಮಾಡು, ನಿಮಗೆಲ್ಲ ಶಾಲೆ ಯಾಕ್ರೋ, ನಡಿ ಈಚೆ ನಡಿ ಎಂದು ಗದರಿ ಹೊರಗಡೆ ಹಾಕಿದ್ರು. ಸರ್ ನಾನೇನು ಮಾಡಿಲ್ಲ ಎಂದಾಗಲೂ ಎದುರುತ್ರ ಕೊಡ್ತೀಯಾ ಎಂದು ಅಮಾಯಕನಿಗೆ ಬೈದು ಈಚೆ ಹಾಕಿದ್ರು. ಅಮಾಯಕರಂತೆ ಕಂಡ್ರೆ ಹೀಗೆ ಜನ ಏನು ಮಾಡೋದು? ತಪ್ಪು ಮಾಡಿದ ಯಾರೋ, ಒದೆ ತಿಂದಿದ್ದು ಇನ್ಯಾರೋ. ಪ್ರದೀಪ್ ಸರ್ ಅವನನ್ನು ಹೊರಗಡೆ ಹಾಕಿದ್ದು ಯಾಕೋ ಆತನ ಮನಸ್ಸಿಗೆ ಬೇಸರ ತಂದ್ಬಿಡ್ತು. ಬೇಜಾರಲ್ಲೇ ಹೊರಗಡೆ ಬಂದವ, ಛೇ ಆ ಪ್ರೋಗ್ರಾಮ್ ಮೊದಲನೇ ದಿವಸನೇ ಹೀಗಾಗಬೇಕಾ, ಅವರಿಬ್ಬರಿಂದ ನಾನು ಬೈಸ್ಕೊಂಡೆ, ಈಗ ಪ್ರೋಗ್ರಾಮ್ ಮುಗಿಯೋಕೆ ಸಮಯ ಬೇಕಾಗತ್ತೆ, ಏನು ಮಾಡೋಣ ಎಂದು ಆಲೋಚಿಸಿದವನು ಮೋಡ ಕವಿದ ವಾತಾವರಣ ನೋಡ್ತಾ, ಹಳ್ಳಿಯಲ್ಲಿ ತೋಟಗಳಿಗೇನು ಕಮ್ಮಿನಾ, ಹಾಗೆ ನೋಡಿ ಬರೋಣ ಎಂದು ಬಾಳೆ ಗಿಡದ ಜೊತೆಯಲ್ಲಿ ತಂಪಾಗಿ ಬೆಳೆದಿದ್ದ ತೆಂಗಿನ ಮರದ ತೋಟಕ್ಕೆ ಭೇಟಿ ಕೊಟ್ಟಿದ್ದ. ಮೋಡಗಳು ಒಂದಕ್ಕೊಂದು ಒತ್ತಿ ಕೂತಿದ್ದ ಹಾಗೆ ಕಾಣಿಸ್ತಿತ್ತು. ತಣ್ಣನೆ ಗಾಳಿ ಕೂಡ ಬೀಸ್ತಿತ್ತು. ಹಸಿರು ಗಿಡಗಳ ಮಧ್ಯೆ ನಡೆದು ಬರ್ತಿದ್ದ ದಚ್ಚು ಕಿವಿಗೆ ಗೆಜ್ಜೆ ಸದ್ದು ಕೇಳ್ಬಂತು. ನಿಶಬ್ದದ ಜಾಗದಲ್ಲೂ ಗೆಜ್ಜೆ ಕೇಳಿ, ಅಯ್ಯೋ ಇಲ್ಲೂ ಯಾರೋ ಇದ್ದಾರೆ, ಯಾರೂ ಇಲ್ಲದ ನೇಚರ್ ಜೊತೆ ಇರೋಣ ಅನ್ಕೊಂಡ್ರೆ ಛೇ ಎಂದ್ಕೊಂಡು ಇಟ್ಟ ನಡಿಗೆಯನ್ನ ಹಿಂದಕ್ಕೆ ತೆಗೆದುಕೊಂಡ. ಅವನಿಗೆ ಅದೇನೋ ಒಂಥರ ಹಿಂಸೆ, ಹೆಚ್ಚು ಜನರ ಜೊತೆ ಇರೋದು, ಹೆಚ್ಚು ಮಾತಾಡೋದು ಯಾವುದೂ ಹಿಡ್ಸಲ್ಲ, ಒಂಥರ ಒಂಟಿತನವೇ ಲೇಸು ಎನ್ನುವ ಮನಸ್ಸು.
ಕಿರಾತಕ ನೀನು ಎಂದ ಸಣ್ಣ ಧ್ವನಿ ಕೇಳಿ ಬಂದಾಗ ನಾನಾ ಎಂದು ಉಗುಳು ನುಂಗುತ್ತಾ ಹಾಗೆ ನಿಂತ. ಮತ್ತೆ ಇನ್ಯಾರು, ನಾನಾ? ಅದ್ಯಾಕೆ ಒಳ್ಳೆ ಕಳ್ಳ ಬೆಕ್ಕಿನ ಹಾಗೆ ನಡ್ಕೊಂಡು ಬರೋದು ನೀನು? ನಿಂಗೇನು ಭೂಮಿ ಮೇಲೆ ಕಾಲಿಡೋಕೆ ಭಾರನಾ ಎನ್ನುವ ಸಿಹಿಯಾದ ಗದರುವಿಕೆಯ ಧ್ವನಿಗೆ, ಅದು ಹಾಗಲ್ಲ, ನಾನಿಲ್ಲಿಗೆ ಎಂದು ಮೆಲ್ಲನೆ ತುಟಿ ಆಡಿಸ್ತಿದ್ದ. ನನ್ ಕಂಡ್ರೆ ಭಯನಾ? ಇರ್ಲೇಬೇಕು ಬಿಡು, ಅಷ್ಟು ಮಾತ್ರ ಭಯ ಇಲ್ಲ ಅಂದ್ರೆ ಹೆಂಗೆ ಎಂದವಳತ್ತ ನೋಡೋಕ್ಕೂ ಹೆದರಿಕೆ ಹುಡುಗನಿಗೆ. ಇನ್ನೂ ಅಲ್ಲೇ ಇರ್ತೀಯೋ, ಈ ಕಡೆ ಚೂರು ನೋಡ್ತೀಯೋ ಕೇಳಿದ್ಲು. ಆದ್ರೆ ಈ ಕಡೆ ನೋಡೋಕೆ ಭಯ ಮುಜುಗರ ಹುಡುಗನಲ್ಲಿ. ಅಯ್ಯ, ನಿನ್ ಮಂಕ್ ಬುದ್ಧಿಗಿಷ್ಟು ಏನಯ್ಯ ಈ ಕಡೆ ನೋಡೋಕೆ ಇಷ್ಟು ಸತಾಯಿಸ್ತಿದ್ಯಾ? ನಿಂಗೇನ್ ಗಂಡು ಶಾಸ್ತ್ರಕ್ಕೆ ಬಾ ಅಂತ ಕರೀತಿಲ್ಲ ನಾನು, ಬಾರಯ್ಯ ಬೇಗ ಬಾ ಎಂದಳು. ಅವನಿಗೆ ತಣ್ಣನೆ ಗಾಳಿಲೂ ಕಿವಿ ಹಾಗೂ ಹಣೆಯಿಂದ ಬೆವರು ಕಿತ್ತು ಬಂತು. ಕೈಕಾಲು ನಡುಗ್ತಿದೆ, ಗಂಟ್ಲೆಲ್ಲ ಒಣಗೋಯ್ತು. ಈಗೇನ್ ಬರ್ತೀಯೋ ಇಲ್ಲ ನಾನೇ ಬರ್ಲಾ ಎಂದವಳ ಧಮ್ಕಿ ಮಾತಿಗೆ ಪಟ್ಟನೆ ತಿರುಗಿದ ದಚ್ಚು. ಆದರೆ ನೋಟ ಹುಡುಗಿರಂತೆ ನೆಲದ ಮೇಲೆ ಇತ್ತು. ಅದೇನ್ ಗೋಳಯ್ಯ ನಿಂದು, ಬಂದ್ರೂ ಬಂದೇ ಇಲ್ಲ ಅನ್ನೋ ಥರ ಮರೆಯಲ್ಲಿ ನಿಂತು ಏನ್ ನೋಡ್ತಿದ್ಯಾ, ಬೇಗ ಬೇಗ ಬಾ. ಮತ್ತೆ ಅವಳ ಮಾತಿಗೆ ನೆಲ ನೋಡುತ್ತಲೇ ಮೆಲ್ಲ ಮೆಲ್ಲಗೆ ಹೆಜ್ಜೆ ಹಾಕಿದ ದಚ್ಚು. ಅಯ್ಯೋ ಅದೇನಯ್ಯ, ಸಿಟಿ ಹುಡುಗಿರು ಅದೆಂಥದ್ದು ಬೆಕ್ಕಿನ ನಡಿಗೆ ಹಾಕೋ ಥರ ಬರ್ತಿದ್ಯಾ, ಜೋರಾಗಿ ಬಾರಯ್ಯ ಎಂದಳು. ಈತ ಬಾಳೆ ಗಿಡದಿಂದ ಹಿಂದಿನಿಂದ ಮುಂದಕ್ಕೆ ಬರಲು ಜೋರಾಗಿ ಮಳೆರಾಯ ದೋ ಎಂದು ಸುರಿಯುತ್ತಾ ಬರಲು ಒಂದೇ ಸಮಯ ಬಂದ್ಯಾ, ಬಾ ಬಾ ಬಾ, ಕಳ್ಳ ಕದೀಮ ನೀನು, ಬಾ ಅಂದ್ರೆ ನನ್ನ ತಾನೇ ಕಣ್ಣ ಮುಚ್ಚಾಲೆ ಆಡ್ತ್ಯಾ, ಹೆಂಗ್ ನಾವು ನಿನ್ನ ದರೆ ಕರ್ಕೊಂಡ್ ಬಂದ್ವಿ ನೋಡಿದ್ಯಾ? ಯೋ ಮಳೆರಾಯ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗದು ಎಂದು ಹೆಬ್ಬೆರಳನ್ನ ಅಲ್ಲಾಡಿಸಿ ನಾಲ್ಗೆ ಹೊರಚಾಚಿ ಮಳೆರಾಯರನ್ನ ಆಡ್ಕೊಳ್ತಿದ್ಲು ಹದಿಹರಿಯದ ಚೆಲುವೆ ಚಾರುಣ್ಯ ಪ್ರಭಾಕರ್. ನೆಲ ತಗ್ಗಿಸಿದ್ದ ದಚ್ಚು ಆಕೆ ಯಾವಾಗ ಮಳೆರಾಯ ಎಂದ್ಲೋ ಆಗ್ಲೇ ತಲೆ ಮೇಲೆ ಮಾಡ್ತಾ ಮೊದಲಿಗೆ ಅವಳ ಪಾದ ಕಂಡ. ಬೆಳ್ಳಗೆ ಮುದ್ದು ಮುದ್ದಾಗಿ ಕಾಣ್ತಿದ್ದ ಪಾದಕ್ಕೆ ಬೆಳ್ಳಿ ಗೆಜ್ಜೆ ಹೇಳಿ ಮಾಡಿಸಿದ ಹಾಗೆ ಕಾಣಿಸ್ತಿತ್ತು. ಹಾಗೆ ಚೂರು ಮೇಲೆ ಮಾಡ್ತಾ ನೋಡಲು ಕೆಂಪು ಲಂಗ, ಅದಕ್ಕೆ ಅರಿಶಿನ ಬಣ್ಣದ ರವಿಕೆ ಹಾಕಿದ್ದ ಹುಡುಗಿ, ಕೈಯಲ್ಲಿ ಸಣ್ಣ ಬಳೆಗಳು. ಆಕೆ ಮಳೆರಾಯನ ಬೈಕೊಂಡು ಮೇಲೆ ನೋಡ್ತಾ ನಿಂತಿರಲು ಅವಳಂತೆಯೇ ಆ ಕೈಗಳು ಕುಣಿತಿದ್ವು. ಹಾಗೆ ಮಳೆರಾಯನಿಗೆ ಮುಖ ತೋರುತ್ತಾ ಎರಡೂ ಕೈಗಳನ್ನು ಎರಡು ಬದಿಗೆ ಚಾಚಿ ತಿರುಗ್ತಿದ್ಲು. ನೋಡಲು ಬುಡ್ಡು ಬುಡ್ಡುಗೆ ಕಂಡಳು. ಕೆನ್ನೆ ಎರಡು ಬೆಣ್ಣೆ ಮುದ್ದೆ ತರ ಕಾಣಿಸ್ತಿತ್ತು. ಕಣ್ಣುಗಳಂತೂ ಥೇಟ್ ಮಾವಿನೆಲೆಯಂತೆ ಬಿಡಿಸಿದ ಚಿತ್ತಾರದ ಹಾಗೆ ಕಂಡಿತ್ತು. ಚೋಟುದ್ದ ಹುಡುಗಿಗೆ ಮಾರುದ್ದ ಕೂದಲು, ಆ ಮೊಗದಲ್ಲಿ ಆ ನಗು, ಆ ಪಾದದಲ್ಲಿದ್ದ ಗೆಜ್ಜೆಗಳಿಂದ ಬರ್ತಿದ್ದ ನಾದವು, ಕೈಗಳಿಂದ ಆ ಬಳೆಯ ಗಾಯನವು, ಜೊತೆಗೆ ಈ ಹುಡುಗಿ ಬಾಯಿಂದ ಬರ್ತಿದ್ದ ಆ ಹಾಡಿಗೂ ನಮ್ ದಚ್ಚು ಹಿರಿದು ನೋಡುವಂತೆ ಮಾಡ್ತಿತ್ತು. ಸಿಪಾಯಿ ಸಿನಿಮಾದ ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ ಹಾಡಿಗೆ ಕುಣಿತಿದ್ಲು ಚಾರು. ಚಾರು ಮಳೆಯಲ್ಲಿ ಥೇಟ್ ನವಿಲಂತೆ ಕುಣಿತಿದ್ಲು, ಕೋಗಿಲೆಯಂತೆ ಹಾಡುತ್ತಿದ್ಲು, ಅಪ್ಸರೆಯಂತೆ ಕಾಣಿಸ್ತಿದ್ಲು. ಎಂಥವರ ಹೃದಯವನ್ನಾದರೂ ಚಿಟಿಕೆ ಹೊಡೆಯುವಷ್ಟರಲ್ಲಿ ಕದಿಯುವ ಸಾಮರ್ಥ್ಯದಿಂದ ಕೂಡಿದ್ಲು. ದಚ್ಚು ಕೂಡ ತನ್ನ ಬಾಲ್ಯದ ಪ್ರೀತಿಲಿ ಬಿದ್ದಂತೆ ಕಣ್ಣರಳಿಸಿ ಅವಳನ್ನೇ ನೋಡ್ತಾ ನಿಂತ್ಬಿಟ್ಟಿದ್ದ. ಹಾಗೆ ಹಾಡು ಹಾಡ್ತಾ ಕುಣಿಯುತ್ತಾ ಅವಳ ಪಾದದಿಂದ ಗೆಜ್ಜೆ ಕಳಚಿ ಬೀಳಲು, ನಿಮ್ ಗೆಜ್ಜೆ ಎಂದು ಒಮ್ಮೆ ಗೆಜ್ಜೆ ಒಮ್ಮೆ ಅವಳನ್ನ ನೋಡ್ತಾ ಮರೆಯಲ್ಲೇ ಇದ್ದ. ಏನು ಮಾಡಲು ದಿಕ್ಕು ತೋಚದೆ ನಿಂತ್ಬಿಟ್ಟಿದ್ದ. ಗರಿ ಬಿಚ್ಚಿ ಕುಣಿಯೋ ನವಿಲಿನ ಹಾಗೆ ಕುಣಿಯುತ್ತಲೇ ಇದ್ಲು. ಆದ್ರೆ ಚಾರು ಚಾರು ಎಂದು ಕರೆಯುತ್ತಾ ಬಂದ ಗೆಳತಿ ಸ್ಮಿತಾ ಚಾರು ಹಾಡಿಗೆ ನೃತ್ಯಕ್ಕೆ ಕಡಿವಾಣ ಹಾಕುತ್ತಾ, ಲೇ ಗಿರಿಕನ್ಯೆ ನಡಿ, ಹೊತ್ತಾಯ್ತು, ಸಂತೆಗೆ ಹೋಗಿ ಆ ಸರ್ ಹೇಳಿರೋ ಎಕ್ವಿಪ್ಮೆಂಟ್ಸ್ ತಗೋಬೇಕು, ನಾಳೆಯಿಂದ ನಮ್ಮ ಕೈಯಲ್ಲಿ ಅದೇನನ್ನ ಮಾಡಿಸ್ತಾರೋ ಸುಬ್ರಹ್ಮಣ್ಯ ಸಾರು ಎನ್ನಲು, ಹೌದು ಹೌದು, ಅಲ್ಲಿ ಪ್ರೋಗ್ರಾಮ್ ಬಿಟ್ಟು ಇಲ್ಲಿ ಮಳೇಲಿ ಕುಣಿತಿದ್ದೀನಿ, ಮೊದಲು ಸರ್ ಹೇಳಿರೋ ತಗೊಂಡು ಬರೋಣ ನಡಿ ಎಂದು ಓಡಿದ್ಲು. ಆದರೆ ಗೆಜ್ಜೆ ಮಾತ್ರ ಅಲ್ಲೇ ಇತ್ತು. ಯೋ ಮಳೆರಾಯ, ಹೋಗು ಹೋಗು ಮನೆಗೆ ಹೋಗು, ಹೆಂಡತಿ ಕಾಯ್ತಿರ್ತಾಳೆ ಎಂದು ತುಂಟ ಮಾತಾಡಿ ಓಡೋಡಿದ್ಲು. ಅವಳು ಹೋದ ನಂತರ ಗೆಜ್ಜೆ ತಾನೆತ್ತಿಕೊಳ್ಳುವ ದಚ್ಚು ಮೊದಲ ಬಾರಿ ಕಳ್ಳತನ ಮಾಡಿದ ನೆಪವನ್ನ ತನ್ನದಾಕಿಸಿಕೊಳ್ಳುತ್ತಾನೆ. ಇಷ್ಟು ಹೇಳಿದ ಲಕ್ಕಿ, ಅದೇ ಫಸ್ಟ್ ನಾನು ಅವಳನ್ನು ನೋಡಿದ್ದು. ಈಗಿನ ಲಕ್ಕಿ ಆಗಿದ್ರೆ ಅವಳನ್ನು ಅಲ್ಲೇ ಹೋಗಿ ಮಾತಾಡಿಸ್ತಿದ್ದೆ ಅನ್ಸುತ್ತೆ. ಬಟ್ ಆಗಿನ ದಚ್ಚುಗೆ ಹೆಣ್ಮಕ್ಳ ಜೊತೆ ಮಾತಾಡಿ ಅಭ್ಯಾಸನೇ ಇರಲಿಲ್ಲ. ಅಮ್ಮ ಅಜ್ಜಿ ಅಷ್ಟೇ ಪ್ರಪಂಚ. ಮತ್ತು ಹೆಣ್ಮಕ್ಳ ಜೊತೆ ಒಂಚೂರು ಮಾತಾಡಿದರೆ ಅದು ಸ್ಕೂಲ್ ಟೀಚರ್ಸ್ ಹತ್ರ ಅಷ್ಟೆ. ಎಲ್ಲರೂ ನನ್ನ ಚಿರತೆ ಅಂತ ಕರೆದ್ರು, ಅಡ್ರೆಸ್ರು ಮಾತ್ರ AB ಅಂತ ಕರೆಯೋರು. ಹಾಂ, ಅಮೇಝಿಂಗ್ ಬಾಯ್ ಅಂತ ಅಲ್ಲ, ಅಂಜು ಬುರುಕ ಅಂತ. ಹೌದು, ಅಷ್ಟು ಭಯ ಪಡ್ತಿದ್ದೆ ನಾನು. ಓಡೋದು ಅಂದರೆ ತುಂಬ ಇಷ್ಟ. ಎಷ್ಟು ದೂರ ಬೇಕಾದರೂ ಒಂದೇ ಸಮನೆ ಓಡ್ತಿದ್ದೆ. ಮನ್ಸಿಗೆ ಬೇಜಾರಾದರೂ ಓಡ್ತಿದ್ದೆ, ಖುಷಿಯಾದರೂ ಓಡ್ತಿದ್ದೆ. ಒಂಥರ ಓಡುವಾಗ ನನ್ನ ಸುತ್ತ ಇರೋ ಪ್ರಪಂಚ ಇದ್ದಲ್ಲೇ ಇರೋದು ನೋಡಿ ಖುಷಿಯಾಗೋದು ನನಗೆ ಎಂದ ಲಕ್ಕಿ ಮಾತನ್ನ ಕಣ್ಣು ಮಿಟುಕಿಸದೆ ಕೇಳುತ್ತಿದ್ದ ಚಾರುನ ನೋಡಿ ಜೋರಾಗಿ ನಗುವ ಲಕ್ಕಿ, <laughs> ಈಗಲೇ ಹಿಂಗಿದ್ದೀನಿ, ಆಗ ಇನ್ನೆಂಗಿದ್ದ ಅಸುರ ಅಂತ ನೋಡ್ತಿದ್ಯಾ, ಅಥವಾ ಆಗಲೇ ನಂಗೆ ಸಿಗಬಾರ್ದಿತ್ತ ಅಂತ ಫೀಲ್ ಆಗ್ತಿದ್ಯಾ ಎಂದು ಕೇಳಲು, ಆಗ ನಾನು ಸಿಕ್ಕಿದ್ದು ನಿಂಗೆ ಗೊತ್ತಾಗೇ ಇಲ್ವಲ್ಲ ಅಸುರ ಎಂದಳು. ಅವಳ ಮಾತಿಗೆ ತಬ್ಬಿಬ್ಬಾದ ಬಿಬಿ, ವಾಟ್, ನೀನು ಸಿಕ್ಕಿದ್ದ? LYP ಯಾವಾಗ? Are you serious ಎಂದು ಅಚ್ಚರಿಯಿಂದ ಕೇಳಿದ. ಮುಂದೆ ಚಾರು ಮಾತಿನ ಅರ್ಥ ಏನು? ಬಿಬಿ ಅವಳ ಮಾತನ್ನ ಅರ್ಥ ಮಾಡ್ಕೊಳ್ತಾನ? ನಮ್ಮ ದಚ್ಚು ಅಂದರೆ AB ಹಾಗೂ ದಿಲ್ರುಬಾ ಕತೆ ಈಗ ಆರಂಭವಾಗಿದೆ. ಹುಡುಗಿರಂದರೆ ಮುಜುಗರ. ಅವನೆಷ್ಟು ಚೆಂದಾಗಿ ಓಡ್ತಾನೋ ಅಷ್ಟು ಕಡಿಮೆ ಮಾತಾಡ್ತಾನೆ. ಮಾಡದ ತಪ್ಪಿಗೆ ಇವನ ಸ್ನೇಹಿತರಿಂದ ಅವನೇ ಉಗಿಸ್ಕೊಳ್ತಾನೆ. ಆದರೆ ಏನು ಮಾಡೋಣ, ತನ್ನ ತಪ್ಪಿಲ್ಲ ಅಂತ ವಾದ ಮಾಡೋಕ್ಕೂ ಬರಲ್ಲ ಅವನಿಗೆ. ದಿಲ್ರುಬಾ ಅಂತ ಹೆಸರು ಯಾಕೆ ಕೊಟ್ಟ ಮುಂದೆ ನೋಡೋಣ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.